ಅಯೋಧ್ಯೆಯ ಶ್ರೀರಾಮ ಜನ್ಮಭೂಮಿಯಲ್ಲಿ ಇದೇ ಜನವರಿ 22ರ ಸೋಮವಾರ ನಡೆಯುವ ಬಾಲರಾಮ ಮೂರ್ತಿಯ ಪ್ರತಿಷ್ಠಾಪನಾ ಕಾರ್ಯಕ್ರಮದ ಹಿನ್ನೆಲೆಯಲ್ಲಿ ಹೊಸನಗರದಲ್ಲಿ ಇಂದು ಬೃಹತ್ ಶ್ರೀರಾಮ ಸಂಕೀರ್ತನ ರಥಯಾತ್ರೆ ವೈಭವದಿಂದ ನಡೆಯಿತು.
ಶ್ರೀರಾಮ ಜಯ ರಾಮ ರಮಣ ರಘುರಾಮ ಶ್ರೀರಾಮ ಜಯ ರಾಮ ರಮಣೀಯ ನಾಮ.
ಹೊಸನಗರದ ಮಾವಿನಕೊಪ್ಪದ ಶ್ರೀ ಗಂಗಾಧರೇಶ್ವರ ದೇವಸ್ಥಾನದಿಂದ ಹೊರಟ ಸಂಕೀರ್ತನ ರಥಯಾತ್ರೆ ಪಟ್ಟಣದ ವಿವಿಧ ಬೀದಿಗಳಲ್ಲಿ ಸಾಗಿ ಶ್ರೀ ವೀರಾಂಜನೇಯ ದೇವಸ್ಥಾನದಲ್ಲಿ ಮುಕ್ತಾಯಗೊಂಡಿತು. ಸಂಕೀರ್ತನ ರಥಯಾತ್ರೆಯುದ್ದಕ್ಕೂ ರಾಮಭಕ್ತರು ಶ್ರೀರಾಮ ಜಯರಾಮ ಸಂಕೀರ್ತನ ಭಜನೆ, ರಾಮತಾರಕ ನಾಮ, ಶ್ರೀರಾಮ ಜಯರಾಮ ಉದ್ಘೋಷಗಳೊಂದಿಗೆ ಶ್ರದ್ಧಾ ಭಕ್ತಿಭಾವದೊಂದಿಗೆ ಭಜನೆಗಳನ್ನು ಹಾಡಿದರು. ರಾಮ, ಲಕ್ಷ್ಮಣ, ಹನುಮ, ಸೀತಾದೇವಿಯ ವೇಷ ತೊಟ್ಟ ಪುಟ್ಟ ಮಕ್ಕಳು ರಥಯಾತ್ರೆಗೆ ಇನ್ನಷ್ಟು ಮೆರುಗು ನೀಡಿದರು. ನೂರಾರು ಮಹಿಳೆಯರು ಸೇರಿದಂತೆ ನಾಗರಿಕರು ಈ ಯಾತ್ರೆಯಲ್ಲಿ ಭಾಗಿಯಾದರು. ಸಂಸದ ಬಿವೈ ರಾಘವೇಂದ್ರ, ಮಾಜಿ ಗೃಹ ಸಚಿವ ಹಾಗೂ ಶಾಸಕ ಆರಗ ಜ್ಞಾನೇಂದ್ರ, ಭಾಜಪಾ ಮುಖಂಡರಾದ KS Prashanth, Umesh Kanchugar, NR Devananda, Veeresh Alavalli, KV Krishnamurthy, Mallikarjun AV, Suresh Swamirao, Prahlada, MN Sudhakar, HN Shripatirao, Mohan Shetty ಮೊದಲಾದ ಮುಖಂಡರು ಈ ವರ್ಣರಂಜಿತ ಮೆರವಣಿಗೆಯಲ್ಲಿ ಪಾಲ್ಗೊಂಡಿದ್ದರು.
ನಮಸ್ಕಾರ. ನಮಸ್ಕಾರ.
ಹಲೋ, ಅಡ್ಡ ಬರಬೇಡಿ, ಹಿಂದಕ್ಕೆ ಬನ್ನಿ.
ಕೈ ಉದ್ದ ಹಾಕ್ಬೇಡ.